ಮಕ್ಕಳ ದಿನಾಚರಣೆ ಪ್ರಯುಕ್ತ ಬಿಗ್ ಬಾಸ್ ಮನೆಯಲ್ಲಿದ್ದ ಎಲ್ರಿಗೂ ಅವರವರ ಕುಟುಂಬಸ್ಥರು ಕೋರಿದ ಶುಭಾಶಯದ ವಿಡಿಯೋಗಳನ್ನು ತೋರಿಸುವಂಥ ಒಂದು ಅವಕಾಶ ಇತ್ತು. ಎಲ್ಲರೂ ಅವರವರ ಕುಟುಂಬದವರನ್ನ ವಿಡಿಯೋದಲ್ಲಿ ನೋಡಿದರೆ ಮಾತ್ರ ಮಾಳು ನಿಪನಾಳ್ ಮಾತ್ರ ನೋಡಲಿಲ್ಲ. ಅವರ ಇಬ್ಬರು ಮಕ್ಕಳು ಈ ವಿಡಿಯೋದಲ್ಲಿ ಬಂದಿದ್ದರು. ಅದನ್ನು ನೋಡುವಂಥ ಅವಕಾಶವನ್ನು ಮಾಳು ನಿಪನಾಳ್ ಅವರು ಕಳ್ಕೊಂಡಿದ್ರು. ಯಾಕಂದರೆ ಅವರನ್ನು ಕಳಪೆಗಳನ್ನು ಕೊಟ್ಟು ಜೈಲು ಸೇರಿಸಿದ್ರು ಬಿಗ್ ಬಾಸ್ನ ಎಲ್ಲ ಸ್ಪರ್ಧಿಗಳು. ಹಾಗಾಗಿ ಅವರು ಜೈಲಿನಿಂದ ಹೊರಗಡೆ ಬರುವಷ್ಟರಲ್ಲಿ ಅವರ ಮಕ್ಕಳ ಇಬ್ಬರು ಮಕ್ಕಳ ಫೋಟೋ ವಿಡಿಯೋದಲ್ಲಿತ್ತು. ಆಡ್ತಾಯಿದ್ರು, ಚೆಂದಾಗಿ ನಗ್ತಾಯಿದ್ರು. ಅವರನ್ನು ನೋಡುವಂಥ ಅವಕಾಶ ಅವರು ಜೈಲಿನಿಂದ ಹೊರಗಡೆ ಬಂದು ನೋಡುವುದರೊಳಗೆ ವಿಡಿಯೋ ಆಫ್ ಆಗಿತ್ತು. ಇದು ಒಂದು ತುಂಬ ಭಾವನಾತ್ಮಕವಾದ ಸಂದರ್ಭ ಇತ್ತು ಈ ಬಿಗ್ ಬಾಸ್ ಮನೆಯ ಟೋಟಲ್ ಎಪಿಸೋಡ್ನಲ್ಲಿ. ಫ್ಯಾಮಿಲಿ ಸೆಂಟಿಮೆಂಟ್ನ ಈ ಕ್ಷಣದಲ್ಲಿ ತುಂಬ ಭಾವುಕರಾದ ಮಾಳು ನಿಪನಾಳ್ರವರು ಜೈಲಿನಲ್ಲಿ ಕೂತ್ಕೊಂಡೇ ತನ್ನ ಮಕ್ಕಳನ್ನು ನೆನೆಸ್ಕೊಂಡು ಬಿಕ್ಕಳಿಸಿ ಬಿಕ್ಕಿ ಬಿಕ್ಕಿ ಅಳ್ತಾರೆ. ಅಲ್ಲಿಗೆ ಹೊರಗಡೆ ಬಂದ ಬಿಗ್ ಬಾಸ್ನ ಮಂದಿ ಅವರಿಗೆ ಸಮಾಧಾನವನ್ನು ಹೇಳ್ತಾರೆ. ನಿನ್ನೆ ಕರ್ನಾಟಕ ರಾಜ್ಯದಲ್ಲಿ ಮಕ್ಕಳ ದಿನಾಚರಣೆ ಇತ್ತು. ನಾಡಿನಾದ್ಯಂತ ಮಕ್ಕಳ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ರು. ಅದನ್ನು ಶುಭಾಶಯವನ್ನು ಕೂಡ ಕೋರಿದರು ಬಿಗ್ ಬಾಸ್ನವರು. ಬಿಗ್ ಬಾಸ್ ಮನೆಯಲ್ಲಿದ್ದ ಎಲ್ಲ ಸ್ಪರ್ಧಿಗಳಿಗೆ thank you ಎನ್ನುವಂಥ ಮರು ಉತ್ತರವನ್ನು ಈ ಬಿಗ್ ಬಾಸ್ ಮಂದಿ ಕೊಟ್ಟರೆ ಹೊರತು ಈ ಸಂದರ್ಭದಲ್ಲಿ ಕರ್ನಾಟಕದ ಜನತೆಗೆ ಬಿಗ್ ಬಾಸ್ ಆಗಲಿ, ಬಿಗ್ ಬಾಸ್ ಮನೆಯಲ್ಲಿದ್ದ ಸ್ಪರ್ಧಿಗಳಾಗಲಿ, ಕರ್ನಾಟಕದ ಜನತೆಗೆ, ಬಿಗ್ ಬಾಸ್ ವೀಕ್ಷಕರಿಗೆ ಯಾವುದೇ ರೀತಿಯಿಂದ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಕೋರಲಿಲ್ಲ ಅಂತ ಹೇಳ್ಬೋದು. ಈ ಮೂಲಕವಾಗಿ ಕರ್ನಾಟಕಕ್ಕೆ ಹಾಗೂ ಕರ್ನಾಟಕದ ಜನತೆಗೆ, ಬಿಗ್ ಬಾಸ್ ವೀಕ್ಷಕರಿಗೆ ಈ ಬಿಗ್ ಬಾಸ್ ಹಾಗೂ ಈ ಸ್ಪರ್ಧಿಗಳೆಲ್ಲ ಸೇರ್ಕೊಂಡು ಅವಮಾನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ವಿಚಾರ ಮಾಡಿ, ಇಡೀ ಕರ್ನಾಟಕ, ಇಡೀ ಇಂಡಿಯಾದಲ್ಲಿ ನೋಡುತ್ತಿರುವಂಥ ಈ ರಿಯಾಲಿಟಿ ಶೋ ವೀಕ್ಷಕರಿಗಾಗಲಿ, ಕರ್ನಾಟಕದ ಜನತೆಗಾಗಲಿ ಈ ಮಕ್ಕಳ ದಿನಾಚರಣೆಯ ಶುಭಾಶಯವನ್ನು ಕೋರಲಾರ್ದು ಎಲ್ಲ ಒಂದು ಅಚಾತುರ್ಯತೆಯ ಒಂದು ನಡೆಯಾಗಿತ್ತು ಅಂತಲೇ ಹೇಳ್ಬೋದು. ಇದ್ರ ಕುರಿತು ನಿಮ್ಗೆ ಏನು ಅನ್ಸ ಅನಿಸುತ್ತೆ ಅನ್ನುವಂಥದ್ದನ್ನು ದಯವಿಟ್ಟು ನನಗೆ ಕಾಮೆಂಟ್ನಲ್ಲಿ ನನಗೆ ತಿಳಿಸಿ. ಇದು ಸರಿನೋ ತಪ್ಪು ಅನ್ನುವಂಥದ್ದನ್ನು ನನಗೆ ತಿಳಿಸಿ ಅಂತ ಹೇಳ್ತಾ, ಈ ರೀತಿ ಮಾಳು ನಿಪನಾಳ್ ಜೈಲು ಸೇರೋಕ್ಕೆ ಮುಖ್ಯ ಕಾರಣ ಅಂದರೆ ಅವ್ರ ಮೇಲೆ ಒಂಬತ್ತು ಜನ ಕಳಪೆಗಳನ್ನು ಕೊಟ್ಟು ಅವರಿಗೆ ಜೈಲು ಸೇರಿಸಿದ್ರು. ಯಾಕಂದರೆ ಅವರು ಕಳೆದ ವಾರ ಅವರಿಗೆ ಅವರು ಕ್ಯಾಪ್ಟನ್ ಇದ್ದಾಗ ಬಿಗ್ ಬಾಸ್ನವರು ಒಂದು ಅಪಾರ್ಚುನಿಟಿಯನ್ನು ಕೊಟ್ಟಿರ್ತಾರೆ ಆರು ಜನರನ್ನು ನಾಮಿನೇಟ್ ಮಾಡೋದಕ್ಕೆ ಅಂತೇಳಿ. ಆಗ ಈ ಆರು ಜನರಾದ ಧ್ರುವಂತ್, ಸುಧೀರ್, ರಕ್ಷಿತಾ ಶೆಟ್ಟಿ, ಅಶ್ವಿನಿ ಗೌಡ, ರಾಶಿಕಾ ಶೆಟ್ಟಿ ಹಾಗೂ ಜಾನ್ವಿ ಅವರನ್ನು ನಾಮಿನೇಟ್ ಮಾಡಿರ್ತಾರೆ ನೇರವಾಗಿ. ಅದಕ್ಕೆ ಸೂಕ್ತ ಕಾರಣಗಳನ್ನು ಕೊಟ್ಟಿರ್ತಾರೆ. ಆದರೆ ಅದನ್ನೇ ಮೈನಸ್ ಆಗಿ ಇಟ್ಕೊಂಡಂತಹ ಈ ಬಿಗ್ ಬಾಸ್ನ ಈ ಉಳಿದ ಜನ ಎಲ್ಲ ಸೇರಿಕೊಂಡು ಒಂದು ದುಷ್ಟಕೂಟವನ್ನು ಮಾಡಿಕೊಂಡು ಈ ಮಾಳು ನಿಪನಾಳ್ ಮೇಲೆ ಕಳಪೆಗಳ ಸರಮಾಲೆಯನ್ನು ಹಾಕಿ ಜೈಲಿಗೆ ಕಳಿಸ್ತಾರೆ. ಅದಕ್ಕೆ ಕೊಟ್ಟಂಥ ಕಾರಣ ಬೇರೆ ಯಾವುದೂ ಇಲ್ಲ, ಅವರು ಆರು ಜನರನ್ನು ನಾಮಿನೇಟ್ ಮಾಡಿದ ಪದ್ಧತಿ ಅಂತಲೇ ಹೇಳ್ಬೋದು. ಒಂಬತ್ತು ಜನ ಮಾಳು ನಿಪನಾಳ್ ಅವರಿಗೆ ಕಳಪೆಯನ್ನು ಕೊಡ್ತಾರೆ. ಅದರಲ್ಲಿ ಸ್ಪಂದನ, ಧ್ರುವಂತ್, ಜಾನ್ವಿ, ಸುಧೀರ್, ರಘು, ಧನುಷ್, ರಿಷಿಗೌಡ, ಅಶ್ವಿನಿ ಗೌಡ ಹಾಗೂ ರಾಶಿಕಾ ಶೆಟ್ಟಿ. ಈ ಸ್ಪಂದನಾಗಂತೂ ಮಾಳು ಅವರು ನಾಮಿನೇಟೇ ಮಾಡಿರಲಿಲ್ಲ. ಆದರೂ ಕೂಡ ಅಮ್ಮ ಈ ಮಾಳು ಅವರು ಕ್ಯಾಪ್ಟನ್ಸಿ ಸರಿಯಾಗಿರಲಿಲ್ಲ, ಎಫೆಕ್ಟಿವ್ ಆಗಿರಲಿಲ್ಲ ಅನ್ನುವಂಥ ಕಾರಣವನ್ನು ಕೊಟ್ಟು ಈ ಮಾಳು ನಿಪನಾಳ್ ಅವರಿಗೆ ಕಳಪೆಯನ್ನು ಕೊಡ್ತಾಳೆ. ನೋಡಿ, ಈ ಅಮ್ಮ ಬೇರೆಯವ್ರ ಬಗ್ಗೆ ಏನು ಬೇಕು, ತಾನೇ ಸರಿಯಾಗಿ ಆಡ್ತಿಲ್ಲ, ಸುಮ್ಮನೆ ಸೈಲೆಂಟ್ ಕೂತ್ ಬಿಟ್ಟಿರ್ತಾಳೆ ಬೂದ್ಗುಂಬಳದ ಈ ಥರ, ಬೇರೆಯವ್ರ ಬಗ್ಗೆ ಕಳಪೆ ಕೊಡ್ತಾಳೆ. ಇವಳೇ ದೊಡ್ಡ ಕಳಪೆ ಇವಳು. ಎರಡನೇ ಕಳಪೆಯನ್ನು ಧ್ರುವಂತ್ ಕೊಡ್ತಾನೆ. ಯಾಕಂದರೆ ಧ್ರುವಂತ್ ಅವ್ರನ್ನು ಕೂಡ ನಾಮಿನೇಟ್ ಮಾಡಿದ್ರು ಮಾಳೂರವರು. ಹಾಗಾಗಿ ಇವ್ರ ಮೇಲೆ ಹೇಳ್ತಾನೆ, ಇವರು ಭರವಸೆ ಏನೇನೋ ಕೊಟ್ಟಿದ್ರು ಮನೆಯಲ್ಲಿ, ಯಾವುದು ಸರಿಯಾಗಿ ಭರವಸೆಯನ್ನು ಈಡೇರಿಸಲಿಲ್ಲ, ಸರಿಯಾಗಿ ಜವಾಬ್ದಾರಿಯನ್ನು ಮಾಡಲಿಲ್ಲ, ಹೇಳಿದ್ದನ್ನು ಮಾಡಲಿಲ್ಲ ಅಂತಾನೆ. ಇನ್ನೇನು ಮಾಡಿದ, ಸುಮ್ಮ ಸುಮ್ಮನೆ ಕ್ಯಾಪ್ಟನ್ ಮಾಡಿದ್ರು ಅವನಿಗೆ. ಇವನೊಬ್ಬ ಧ್ರುವಂತ್, ಇವನೇ ಸರಿಯಾಗಿ ಆಡ್ತಿಲ್ಲ, ಯಾವಾಗೊಮ್ಮೆ ನಿಗರಾಡ್ತಾನೆ, ಉಳ್ದೊಂದು ಬಿಟ್ಟರೆ ಸಪ್ಪಿಯಾಗಿ ಜೋತ್ ಬಿದ್ದಿರ್ತಾನೆ. ಓಫರ್. ಜಾನ್ವಿ ಬಂದು ಮಾಳೂರವ್ರಿಗೆ ಮೂರನೇ ಕಳಪೆಯನ್ನು ಕೊಡ್ತಾಳೆ. ಅದೇನು ಕೊಡ್ತಾಳೆ ಅಂದರೆ, ಮಾಳುಗೆ ತಲೆಯಲ್ಲಿ ಬುದ್ಧಿ ಇಲ್ಲಂತೆ, ದಡ್ಡ ಅಂತೆ, ಅಂಥವ್ರ ಕೈಯಾಗೆ ಕ್ಯಾಪ್ಟನ್ಶಿಪ್ ಕೊಟ್ಟಿದ್ದು ಚೆನ್ನಾಗಿ ಆಡೋರು ಅಂಥವ್ರಿಗೆ ಎಫೆಕ್ಟ್ ಆಗಿದೆ ಅಂತೆ, ಅನ್ಯಾಯ ಆಗಿದೆ ಅಂತೆ. ಚಿಣಿಮಣಿ ಬಟ್ಟೆ ಹಾಕ್ಕೊಂಡು ಕ್ಯಾಮ್ರಾ ಮುಂದೆ ಪೋಸ್ ಕೊಡ್ತಾ ಸರಿಯಾಗಿ ಅಡುಗೆ ರೂಮಲ್ಲಿ ಕೆಲಸ ಮಾಡಲ್ಲ, ಹೊರಗಡೆನೂ ಮಾಡಲ್ಲ. ಆ ಎಮ್ಮಗೆ ಕ್ಯಾಪ್ಟನ್ ಇದೇನು ಕಳಪೆ ಕೊಟ್ಟಿದ್ದು, ನಾಮಿನೇಟ್ ಮಾಡಿದ್ದು ಈ ಅಮ್ಮಗೆ ಕಳಪೆ ಆಗ್ಬಿಟ್ಟಿದೆ ಅಂತೆ. ಇವಳು ಒಳ್ಳೆ ಜಾನಿ, ಇವಳಿಗೆ ಸರಿಯಾಗಿ ಆಡೋಕೆ ಗೊತ್ತಿಲ್ಲ. ಸುಧೀರ್ ನಾಲ್ಕನೇವ್ರು ಕಳಪೆ ಕೊಟ್ಟಿದ್ದು ಮಾಳುಗೆ. ಯಾಕಂದರೆ ಸುಧೀರ್ ಅವ್ರನ್ನ ನಾಮಿನೇಟ್ ಮಾಡಿದ್ದ ಮಾಳು. ಹಾಗಾಗಿ ಈತ ಎದ್ದು ಬಂದ್ಬಿಟ್ಟ, ಇವನು ಕಳಪೆ, ಸರಿಯಾಗಿ ಕೆಲಸ ಮಾಡಲ್ಲ, ಒಂಥರ ಕಾಂಟ್ರಾಕ್ಟರ್ ಟೈಪ್ ಕೆಲಸ ಮಾಡಿಸ್ತಿದ್ದ, ಅಡುಗೆಯವ್ರನ್ನ ಒಂದು ನೇಮಿಸ್ಬಿಟ್ನ, ಕಸ ಗುಡ್ಸೋರ್ನ ನೇಮಿಸ್ಬಿಟ್ನ, ಕಿಚನ್ ರೂಮಲ್ಲಿ ನೇಮಿಸ್ಬಿಟ್ನ ಅನ್ನೋದನ್ನು ಕಾಂಟ್ರಾಕ್ಟ್ ರೀತಿ ಕೆಲಸ ಮಾಡ್ತಿದ್ದ ಬಿಟ್ಟರೆ ಎಫೆಕ್ಟಿವ್ ಆಗಿ ಅವರು ನಿರ್ವಹಣೆಯನ್ನು ಮಾಡಲಿಲ್ಲ ಅನ್ನುವಂಥ ಪೊಳ್ಳು ಕಾರಣವನ್ನು ಕೊಡ್ತಾನೆ ಸುಧೀರ್. ಅವನು ಏನು ಮಾಡಿದ್ನೋ ಗೊತ್ತಿಲ್ಲ, ಬಿಗ್ ಬಾಸ್ನಲ್ಲಿ ಅವನು ಏನು ಆಡ್ತಾ ಇದ್ದಾನೆ ಎಲ್ರಿಗೂ ಗೊತ್ತಿದೆ. ರಘು ಅವ್ರನ್ನ ನಾಮಿನೇಟ್ ಮಾಡಿರಲಿಲ್ಲ ಮಾಳು, ಆದರೂ ಕೂಡ ಕಳಪೆ ಕೊಡ್ತಾನೆ ಮಾಳುಗೆ. ಎಫೆಕ್ಟಿವ್ ಆಗಿ ಕ್ಯಾಪ್ಟನ್ಶಿಪ್ ಮಾಡಿಲ್ಲಂತೆ, ಕ್ಲಾರಿಟಿ ಇರಲಿಲ್ಲಂತೆ, ಕನ್ಫ್ಯೂಸ್ ಆಗಿಬಿಟ್ಟಿತ್ತಂತೆ, ಏನೋ ಯಪ್ಪಂದು. ಧನುಷ್ ಕೂಡ ಬಂದ್ಬಿಟ್ಟು ಮಾಳುಗೆ ಕಳಪೆಯನ್ನು ಕೊಟ್ಬಿಡ್ತಾನೆ. ಒಂದು ತಂಡಗಳನ್ನು ಕಟ್ಕೊಂಡು, ಗ್ರೂಪ್ ಕಟ್ಕೊಂಡು ಮಾಳನ್ನು ಕೆಡಲಿಕ್ಕೆ ಮಾಡಿದಂಥ ಪ್ಲ್ಯಾನಲ್ಲಿ ಇವನು ಒಬ್ಬ. ಇವನನ್ನೇನು ಮಾಳು ನಾಮಿನೇಟ್ ಮಾಡಿರಲಿಲ್ಲ, ಆದರೂ ಕೂಡ ಇವ್ರು ಬಂದು ಕಳಪೆ ಕೊಟ್ಬಿಟ್ಟ. ಬಕೆಟ್ ಸಲುವಾಗಿ ಜಗಳ ಆಡಿದ ಹುಡುಗಿ ರಿಷಿಗೌಡ ಬಂದ್ಬಿಟ್ಲು. ಗಿಲ್ಲಿ ನಟನ ಮೇಲೆ ಹಲ್ಲೆ ಮಾಡಿ ಒಂದು ದೊಡ್ಡ ಮಟ್ಟದ ಕಾಂಟ್ರವರ್ಸಿಯನ್ನು ಹುಟ್ಟು ಹಾಕಿ ಹುಟ್ಟು ಹಾಕಿರುವಂಥ ರಿಷಿಗೌಡ ಇವತ್ತು ಮಾಳು ಕ್ಯಾಪ್ಟನ್ಸಿ ಸರಿಯಾಗಿ ಮಾಡಿಲ್ಲ ಅಂತೇಳಿ ಕಳಪೆ ಕೊಡ್ತಾಳೆ. ಇವಳೇ ದೊಡ್ಡ ಕಳಪೆ. ಏನೋ ಬಿಗ್ ಬಾಸ್ನವ್ರ ಕೃಪಾ ಕಟಾಕ್ಷದ ಮೇಲೆ ಉಳ್ಕೊಂಡ್ಬಿಟ್ಟಿದ್ದಾಳೆ ಮನೆಯಲ್ಲಿ. ಯಾಕಂದರೆ ಗಿಲ್ಲಿ ನಟನ ಮೇಲೆ ಹಲ್ಲೆ ಮಾಡಿದಾಗಲೇ ನೇರವಾಗಿ ಎಲಿಮಿನೇಟ್ ಮಾಡಬೇಕಾಗಿತ್ತು ಎಂಬ, ಯಾಕಂದರೆ ಬಿಗ್ ಬಾಸ್ ನಿಯಮದ ವಿರುದ್ಧವಾಗಿ ಮಾಡಿದ್ಲು. ಇವಳು ಬಂದುಬಿಟ್ಟು ಕ್ಯಾಪ್ಟನ್ಗೆ ಏನು ಕಳಪೆ ಕೊಟ್ಬಿಟ್ಲು, ಸರಿಯಾಗಿ ಕ್ಯಾಪ್ಟನ್ಸಿ ಮಾಡಿಲ್ಲ ಅಂತ. ಇವಳೊಬ್ಬಳು ಒದ್ದು ಒಳಗೆ ಹೊರಗೆ ಕಳಿಸ್ರಿ ಅಮ್ಮನ ಮೊದಲು. ಬುರ್ಡಿ ಸ್ಟಾರ್ ಬಂದು ರಾಶಿಕಾ ಶೆಟ್ಟಿ ಯಾವೊಮ್ಮೆ ಟಾಸ್ಕ್ಗಳನ್ನು ಕೊಟ್ಟರೆ ಆಡ್ತಾಳೆ, ನಾನೇ ನಾನೇ ಅಂತೇಳಿ ಅಹಂಕಾರದಿಂದ ಮೆರಿತಾಳೆ. ಬಿಗ್ ಬಾಸ್ ಮನೆಯಲ್ಲಿರುವಂಥ ಹೆಣ್ಮಕ್ಳಲ್ಲೆಲ್ಲ ಇವಳೇ ಸ್ಟ್ರಾಂಗೆಸ್ಟು, ಬುದ್ಧಿಯಲ್ಲಿ ಸ್ಟ್ರಾಂಗೆಸ್ಟ್ ಇಲ್ಲ, ದೇಹದಲ್ಲಿ ಸ್ಟ್ರಾಂಗೆಸ್ಟು, ಈ ವ್ಯಕ್ತಿತ್ವದಲ್ಲಿ ಸ್ಟ್ರಾಂಗೆಸ್ಟ್ ಇಲ್ಲ. ಯಾವುದಾದ್ರೂ ಅವಕಾಶ ಸಿಕ್ಕಾಗ ಎಲ್ಲ ನನಗೆ ಬೇಕಂತ ಬಾಚ್ಕೊಳ್ಳೋಕೆ ಹೋಗ್ತಾಳೆ. ಹಾಗಾಗಿನೇ ರಕ್ಷಿತಾ ಶೆಟ್ಟಿ ಜೊತೆ ಕೂಡ ದೊಡ್ಡ ಜಗಳವನ್ನು ಮಾಡ್ಕೊಂಡಿದ್ಲು. ಎಲ್ಲರ ಜೊತೆ ಇದೇ ಥರ ಮಾಡ್ತಾಳೆ ಅಮ್ಮ. ಈ ನೋಡಿ ಬಂದ್ಲು ನೋಡಿ ಸೋಗ್ಲಾಡಿ ಸುಬ್ಬಕ್ಕ ಎನ್ನುವಂಥ ಅಶ್ವಿನಿ ಗೌಡರವರು ಬರೇ ದರ್ಪ ದೌಲತ್ತನ್ನು ಬಿಗ್ ಬಾಸ್ ಮನೆಯಲ್ಲಿ ತೋರಿಸ್ಕೊಂಡು ಎಲ್ಲರನ್ನ ತನ್ನ ಕೈಯಲ್ಲಿ ಇಟ್ಕೋಬೇಕಂತ ಅಹಂಕಾರದಿಂದ, ದುರಹಂಕಾರದಿಂದ, ದುರಾಲೋಚನೆಯಿಂದ ಆಟ ಆಡ್ತಾ ಇದ್ದಾಳೆ ಬಿಗ್ ಬಾಸ್ನಲ್ಲಿ. ಒಮ್ಮೊಮ್ಮೆ ಕಣ್ಣೀರು ಇಟ್ಟು ಗಿಮಿಕ್ಸ್ ಮಾಡ್ತಾಳೆ ತನ್ನ ನಡೀತಿಲ್ಲ ಅನ್ನುವಂಥ ಸಂದರ್ಭದಲ್ಲಿ.
ಒಂಬತ್ತನೇ ಕಳಪೆಯನ್ನು ಮಾಳು ಮೇಲೆ ಈ ಅಮ್ಮ ಕೊಡ್ತಾಳೆ. ಈ ಅಮ್ಮ ಹೇಳೋ ಕಾರಣನೇ ಬೇರೆ, ಕಾರಣವಿಲ್ಲದೆ ನಾಮಿನೇಷನ್ ಮಾಡಿಬಿಟ್ನಂತೆ ಯಾರು ಮಾಳು. ಆರು ಜನರನ್ನ ನಾಮಿನೇಷನ್ ಮಾಡಿದ್ದು ಅಧಿಕಾರ ದುರುಪಯೋಗ ಅಂತೆ, ಮಾಡಿದ್ದೆಲ್ಲ ಸರಿಯಾದ ಕಾರಣಗಳಿಲ್ಲಂತೆ. ಹಾಗಾದರೆ ಕಿಚ್ಚ ಸುದೀಪ್ರೊಬ್ಬರನ್ನ ಮಾಡಿದ್ರಲ್ಲ ರಿಷಾ ಗೌಡ, ಅದು ಕಾರಣ ಇಲ್ಲದ ನಾಮಿನೇಷನಾ? ಏನು ರೀ ನೀವು ಮಾಡೋದು? ನೀವು ಮಾಡೋದೆಲ್ಲ ಸರಿನಾ? ನಿಮ್ಮನ್ನೇನೋ ನಾಮಿನೇಷನ್ ಮಾಡಿಬಿಟ್ರು ಅಂತೇಳಿ ನೀವು ಮಾಡ್ತೀರಲ್ಲ, ನಿಮ್ಮ ಹತ್ರ ಕಲ್ಮಶ ಇರುತ್ತೆ, ಸರಿಯಾದ ರೀತಿಯಲ್ಲಿ ನೋಡಲ್ಲ, ಒಮ್ಮೆ ಬೇಯ್ತೀಯ, ಒಮ್ಮೆ ನಗ್ತೀಯ, ಒಮ್ಮೆ ಏನೇನೋ ಮಾಡ್ತಿರ್ತೀಯ, ಒಮ್ಮೆ ಅಳ್ತೀಯ, ಗರ್ವದಿಂದ ಮೆರೆದಾಡ್ತೀಯ, ಯಾರ ಹತ್ರನೂ ಕ್ಷಮೆ ಕೇಳಲ್ಲ, ಚೆನ್ನಾಗಿರಲ್ಲ, ಎಲ್ಲರನ್ನೂ ನನ್ನ ಜೊತೆನೇ ಇಟ್ಕೋಬೇಕು, ನನ್ನ ಕೈಯಲ್ಲೇ ಇಟ್ಕೋಬೇಕು, ನನ್ನ ಮುಷ್ಟಿಯಲ್ಲಿ ಇಟ್ಕೋಬೇಕು ಅಂತೇಳಿ ಇಡೀ ಮನೆಯನ್ನು ಕಂಟ್ರೋಲ್ ಮಾಡಿ ಎಲ್ಲರ ಮೇಲೆ ಪ್ರಭಾವ ಬೀರಿ ನಂದೇ ನಡಿಬೇಕು, ನಾನೇ ಈ ಮನೆ ಯಜಮಾನಿ ಅನ್ನುವ ರೀತಿಯಲ್ಲಿ, ನಾನೇ ರಾಜ್ಕುಮಾರಿ, ನಾನೇ ಪ ಪಟ್ಟದರ್ಶಿ ಅನ್ನೋ ರೀತಿಯಲ್ಲಿ ಬಿಹೇವಿಯರ್ ಮಾಡ್ತೀಯ ಅನ್ನುವಂಥ ಕಾರಣವನ್ನು ಕೊಟ್ಟು ನಿನಗೆ ನಾಮಿನೇಷನಲ್ಲಿ ಹಾಕಿದ್ದಕ್ಕೆ ನೀನು ಸುಳ್ಳು ಕಾರಣಗಳನ್ನು ಕೊಡ್ತೀಯ. ಅಧಿಕಾರ ದುರುಪಯೋಗನ? ನಿನ್ನ ಅಹಂಕಾರಕ್ಕೆ ತಕ್ಕಂಗೆ ನಾಮಿನೇಷನ್ನಲ್ಲಿ ಹಾಕಿದ್ದು ಮಾಡೋರು ಬಿಟ್ಟರೆ ಏನು ನಿನ್ನ ಮೇಲೆ ವೈಯಕ್ತಿಕ ದ್ವೇಷಕ್ಕೋ ನಿನ್ನ ನಿನ್ನ ಮೇಲೆ ಸಿಟ್ಟಿಗೋ ಆ್ಯಪ ನಿನ್ನ ಮೇಲೆ ಕರಿನೀರನ್ನು ಹಾಕಲಿಲ್ಲ. ನೀನು ಇರುವುದೇ ಕರಿ ಛಾಯೆ ಇರುವಂಥ ಕ್ಯಾರೆಕ್ಟರ್, ಹಾಗಾಗಿ ನಿನ್ನ ಮೇಲೆ ಆ ಥರ ಹಾಕಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹಾಕಿದ್ದು ಸುಳ್ಳಲ್ಲ ಅಂತಲೇ ಹೇಳ್ಬೋದು. ಸೂರ್ಯ ಜೊತೆನೂ ಚೆನ್ನಾಗಿರಲ್ಲ, ಯಾರ ಜೊತೆನೂ ಚೆನ್ನಾಗಿರಲ್ಲ, ಏನೋ ನಿನ್ನ ಜೊತೆ ಯಾರೋ ಒಂದಿಬ್ಬರನ್ನ ಇಟ್ಕೊಂಡ್ಬಿಟ್ಟಿದ್ಯಾ, ಚೆನ್ನಾಗಾಗ್ಬಿಟ್ಟಿದ್ಯಾ. ಸ್ಪಂದನ, ಜಾನ್ವಿ, ಧನುಷ್, ರಘು ಅಂತವರು ನಿನ್ನ ಜೊತೆ ಇರ್ತಾರೆ, ನಿನಗೆ ಬೆಂಬಲ ಕೊಡ್ತಾರೆ, ಬಿಟ್ಟವ್ರು ಯಾರು ನಿನ್ನ ಸೇರಲ್ಲ. ಈ ನಾಲ್ಕು ಜನ ಮಾತ್ರ ನಿನಗೆ ಉತ್ತಮ ಕೊಟ್ಟಿದ್ದು. ಹಾಗೆ ನೋಡಿದರೆ ಮಾಡೋರು ಕೂಡ ನಾಲ್ಕು ಜನ ಉತ್ತಮ ಕೊಟ್ಟಿದ್ದಾರೆ. ರಕ್ಷಿತಾ ಶೆಟ್ಟಿ, ಗಿಲ್ಲಿ, ಅಭಿಷೇಕ್, ಸೂರಜ್ ಅವರು ಎಲ್ಲ ಒಂದು ಕಡೆ ಕಳಪೆ ಜಾಸ್ತಿ ಬಿದ್ದು ಅಂತೇಳಿ ಜೈಲು ಸೇರಿದ ಈ ಮಾಳು ಹೊರತು ನೀನು ಮಾಡಿದೆ ಕುತಂತ್ರಕ್ಕಲ್ಲ. ನೀನು ಯಾವುದೋ ನಿನ್ನ ನಿನ್ನ ಆಟ ಎಲ್ಲೋ, ನೀನೆಲ್ಲೋ, ನಿನ್ನ ಲೆಕ್ಕ ಎಲ್ಲೋ, ನೀನೆಲ್ಲೋ ಕನ್ನಡ ಸಂಘಟನೆ ಮಾಡಿಕೊಂಡು ಕರ್ನಾಟಕವನ್ನು ರಕ್ಷಣೆ ಮಾಡಬೇಕಾದವಳು ಇಲ್ಲಿ ಬಂದು ಚಿಲ್ಲರೆ ಜನರ ಜೊತೆ ಎಲ್ಲ, ಚಿಕ್ಕ ಚಿಕ್ಕ ಹುಡುಗ್ರ ಜೊತೆ ಎಲ್ಲ ಜಗಳ ಮಾಡಿ ನೀ ಚೀಫ್ ಆಗಿಬಿಟ್ಟಿದ್ಯಾ. ನಂಬರ್ ಒನ್ ಆಗಬೇಕು, ಐವತ್ತು ಲಕ್ಷ ಹೊಡಿಬೇಕಂತೇಳಿ ನಂಬರ್ ಒನ್ ಟು ಸ್ಥಾನದಲ್ಲಿದ್ದವ್ರ ಮೇಲೇ ನೀನು ಬಾಣಗಳನ್ನು ಬಿಡ್ತಾ ಇದೆಯಾ ಹೊರತು ಯಾರಿಗೂ ನಿನ್ನ ಬಾಣ ನೆಡಲ್ಲ, ನಿಂದು ಯಾರು ಕೇಳಲ್ಲ, ಅಲ್ಲಿ ನಿಂದೇನು ನಡೆಯಲ್ಲ. ಅದನ್ನು ತಿಳ್ಕೊ ಮೊದಲು. ಇದು ಬಿಗ್ ಬಾಸ್ ಆಟ, ನಿನ್ನ ಮನೆಯಲ್ಲ, ಯಾರ್ದೋ ಸ್ವಂತ ಆಸ್ತಿ ಅಲ್ಲ ಅಲ್ಲಿರುವಂಥದ್ದು, ಸಾರ್ವಜನಿಕ ಆಸ್ತಿ, ಪಬ್ಲಿಕ್ಸ್ ರಿಯಾಲಿಟಿ ಶೋ ಅದು. ನಿಂದೇನು ನಡೆಯಲ್ಲ, ನೀನು ಎಲ್ಲರನ್ನು ಕಂಟ್ರೋಲಲ್ಲಿ ಇಟ್ಕೋಬೋದು, ಆದರೆ ಅವರವರ ಕ್ಯಾರೆಕ್ಟ್ರನ್ನು ನೀನು ಕಂಟ್ರೋಲ್ ಮಾಡಲ್ಲ, ಅವರವರ ವ್ಯಕ್ತಿತ್ವವನ್ನು ನೀನು ಕೊಂಡ್ಕೊಳ್ಳೋಕ್ಕಾಗಲ್ಲ. ಕ್ಯಾಪ್ಟನ್ ಮಾಡುವವರು ನಿಮ್ಮ ನಿಮ್ಮಲ್ಲಿ ಆರು ಜನರನ್ನು ನಾಮಿನೇಟ್ ಮಾಡಿದರು, ನೀವು ಅದರಲ್ಲಿ ಒಬ್ಬರು, ನಿಮಗೂ ಅವಕಾಶ ಸಿಗುತ್ತೆ ನಾಮಿನೇಷನಿಂದ ತಪ್ಪಿಸ್ಕೊಂಡು ಸೇಫ್ ತಂಡಕ್ಕೆ ಹೋಗೋಕ್ಕೆ. ಆದರೆ ನೀವು ಯಾವುದು ಟಾಸ್ಕನ್ನು, ಎರಡು ಟಾಸ್ಕನ್ನು ಗೆದ್ದರೂ ಕೂಡ ನೀನು ಕೂಡ ಸೇವ್ ಆಗಲ್ಲ, ನಿಮ್ಮ ನಿಮ್ಮಲ್ಲಿರೋದನ್ನು ಕೂಡ ಸೇವ್ ಮಾಡದೆ ನೀನೇ ಒಂದು ತಲೆಹರಟೆ ಮಾಡ್ತೀಯ, ಗ್ರೂಪ್ನಲ್ಲಿ ಎಲ್ಲರನ್ನೂ ಮಿಸ್ಗೈಡ್ ಮಾಡ್ತೀಯ. ಇದೆಲ್ಲ ಮುಗಿದ ಮೇಲೆ ಮತ್ತೆ ಕ್ಯಾಪ್ಟನ್ಸಿ ಟಾಸ್ಕ್ ಬರುತ್ತೆ, ಅದರಲ್ಲೂ ಕೂಡ ಕೂಡ ನೀನು ಬರಲ್ಲ, ಕ್ಯಾಪ್ಟನ್ಸಿ ಆಗೋಕ್ಕೂ ನೀನು ಅರ್ಹ ಇಲ್ಲ. ಒಂದು ಜಿಮ್ ಬಾಲನ್ನು ಎತ್ಕೊಂಡು ಮನೆಯೊಳಗೆ ಇರುವಂಥ ನಾಲ್ಕೈದು ಸ್ಪರ್ಧಿಗಳಲ್ಲಿ ಗೆಲ್ಲಕ್ಕಾಗಲಿಲ್ಲ. ನೀವು ಐದು ಜನ ಮಹಿಳೆಯರು ಆಡಿದರೆ ಆ ಜಿಮ್ ಬಾಲನ್ನು, ಅದರಲ್ಲಿ ನೀನು ಗೆಲ್ಲಕ್ಕಾಗಲಿಲ್ಲ. ತೂರಾಡ್ಕೊಂಡು ಮನೆಯಿಂದ ಗೇರೆಯಿಂದ ಹೊರಗಡೆ ಬಂದು ಔಟ್ ಆಗಿಬಿಟ್ಟಿದೆ. ಅದರಲ್ಲಿ ಜಾನ್ವಿ ಗೆದ್ಲು. ಜಾನ್ವಿಕ್ಕಿಂತ ನೀನೇನು ಜಾಸ್ತಿ ಅಲ್ಲ. ರಾಜಮಾತೆ ಆಗಿದ್ದು ಒಂದು ವಾರ, ನೀನು ಪೂರ್ತಿ ಬಿಗ್ ಬಾಸ್ ಮುನಿಯೋ ಮುಗಿಯೋವರೆಗೆ ರಾಜಮಾತೆ ಆಗಿರೋಕ್ಕಾಗಲ್ಲ. ನೀನು ಆದಷ್ಟು ಬೇಗ ಮನೆಯಿಂದ ಹೊರಗಡೆ ಬರ್ತೀಯ, ನಿನ್ನನ್ನು ಜನ ನಾಮಿನೇಷನಲ್ಲಿ ಎವಿಕ್ಟ್ ಮಾಡಿ ಮನೆಗೆ ಕಳಿಸ್ತಾರೆ, ನಿನ್ನ ನಿನ್ನ ಅಹಂಕಾರಕ್ಕೆ ತಕ್ಕ ಬುದ್ಧಿ ಕಲಿಸ್ತಾರೆ ಅಂತ ಹೇಳ್ತಾ, ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಂಥ ರಘು ಅವರು ಎರಡು ಸಾರಿ ಕ್ಯಾಪ್ಟನ್ ಆಗಿಬಿಟ್ರು. ನೀನು ಒಂದು ಸಾರಿ ಕ್ಯಾಪ್ಟನ್ಸಿ ಓಟದಲ್ಲಿ ಬಂದರೂ ಕೂಡ ಅದರಲ್ಲಿ ಗೆದ್ದೋಕ್ಕಾಗಲಿಲ್ಲ. ಐದು ಜನ ಮಹಿಳೆಯರನ್ನೇ ನೀನು ಸೋಲ್ಸೋಕ್ಕಾಗಲಿಲ್ಲ. ಇನ್ನು ಇಡೀ ಕರ್ನಾಟಕದ ಜನರನ್ನು ಏನು ಮನಸಾರಿ ಗೆಲ್ತೀಯ? ಅದಕ್ಕೆ ನೀನು ಬಿಗ್ ಬಾಸ್ ಆಡಬೇಡ, ಸುಮ್ಮನೆ ಮನೆಗೆ ಬಂದುಬಿಟ್ಟು ಕನ್ನಡ ಪರ ಹೋರಾಟ ಮಾಡು, ಸಿನಿಮಾ ಸೀರಿಯಲ್ಗಳನ್ನು ಮಾಡು. ಅವಾಗ ಜನ ನಿನ್ನ ನೆನೆಸ್ತಾರೆ. ನೀನು ಚೀಪಾಗಿ ಬಿಗ್ ಬಾಸ್ ಮನೆಯಲ್ಲಿ ಇರಬೇಡ, ನಿನ್ನ ಘನತೆ ಗೌರವಕ್ಕೆ ತಕ್ಕ ಆಟ ಇದಲ್ಲ ಅಂತ ಹೇಳ್ತಾ ದಯವಿಟ್ಟು ಅಶ್ವಿನಿ ಗೌಡರವರೇ ಮನೆಗೆ ಬಂದುಬಿಡಿ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್.